ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ಮನೆಗೆ ಗೆಸ್ಟ್ ಬರ್ತಾರೆ, ತಿಂಡಿ ಎಲ್ಲ ಖಾಲಿಯಾಗಿದೆ. ಅರ್ಜೆಂಟಿಗೆ ಒಂದು ತಿಂಡಿ ಹಾಕಬೇಕು, ಎಂತ ಮಾಡೋದು, ನೆಂಟರು ತುಂಬ ಜನ ಬರ್ತಾ ಇದ್ದಾರೆ ಅಂತ ನಾವು ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಸೂಪರ್ ಆಗಿರುವಂತಹ ಒಂದು ಕಡಿಮೆ ಸಮಯದಲ್ಲಿ ಒಂದು ರೆಡಿ ಮಾಡುವಂತಹ ಒಂದು ತಿಂಡಿ ಉಂಟು ಸ್ನೇಹಿತರೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹ ಒಂದು ಸಿಹಿ ತಿಂಡಿ, ಸ್ಪೆಷಲ್ ಏನಿಲ್ಲ, ಮಾಮೂಲು. ಆದರೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಅದನ್ನೊಂದು ತಿಳ್ಕೊಂಡು ಬರುವ ಸ್ನೇಹಿತರೆ. Yerappa ಅನ್ನುವ ಒಂದು ಸಿಹಿ ತಿಂಡಿ, ಏರಪ್ಪವನ್ನು ತಿಂದುಕೊಂಡು ಬರುವ ಸ್ನೇಹಿತರೆ, ಬನ್ನಿ. ನಾವೀಗ Yerappa ಮಾಡಲಿಕ್ಕೆ ಒಂದು 1/4 kgಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತಗೊಳ್ಬೇಕು. ಅದನ್ನು ನಾವು ಗಟ್ಟಿ ಇರ್ತದಲ್ಲ, ಅದನ್ನು ನಾವು ಪುಡಿ ಮಾಡಿ ಇಟ್ಟುಕೊಳ್ಬೇಕು. ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಸುಲಭ ಆಗ್ತದೆ. ಮತ್ತು ತೆಂಗಿನಕಾಯಿ ತುರಿ ಕೂಡ ಒಂದು 2-3 ಬೌಲ್ನಷ್ಟು ಸ್ವಲ್ಪ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಆ ನಂತರ 3 ಗ್ಲಾಸಿನಷ್ಟು ಅಕ್ಕಿ, ಬೆಳ್ತಿಗೆ ಅಕ್ಕಿಯನ್ನು 5 ಗಂಟೆ ನೀರಿನಲ್ಲಿ ನೆನೆ ಹಾಕಿಡಬೇಕು. ಆ ನಂತರವೇ ನಾವು Yerappa ಮಾಡಲಿಕ್ಕೆ ಹೊರಡಬೇಕು. ಈಗ 5 ಗಂಟೆ ಆಯಿತು, ಅದನ್ನೆಲ್ಲ ನೀರೆಲ್ಲ ತೆಗೆದು ಈಗ ಚೆಂದ ಮಾಡಿ ಇಟ್ಟಿದ್ದೇವೆ. ಇನ್ನು Yerappa ಮಾಡುವ. ಒಂದು ಸ್ಮೆಲ್ಲಿಗೆ ನಮಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ಏಲಕ್ಕಿ ನಾವು ಹಾಕಬೇಕು. ಮತ್ತು ರುಚಿಗೆ ತಕ್ಕ ಉಪ್ಪು, ಎಷ್ಟು ರುಚಿ ಬೇಕು ನಮಗೆ ಅಷ್ಟು ಸ್ವಲ್ಪ ಉಪ್ಪು ಹಾಕಬೇಕು. ನಾವೀಗ ಮಿಕ್ಸಿ ಜಾರಿಗೆ ಸ್ವಲ್ಪ ಉಪ್ಪು ಹಾಕಿದ್ದೇವೆ, ಅದಕ್ಕೆ ಹಾಕಿದೆವು. ಇನ್ನು ಅಕ್ಕಿ ಕೂಡ ಹಾಕುದು. ಇನ್ನು ಅಕ್ಕಿಯನ್ನು ನಾವೀಗ ಕಡಿಯುವ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಕೊಳ್ಳುವ ನಾವು. ಒಂದು 2-3 ರೌಂಡ್ ಕಡ್ದಾಯಿತು, ಈಗ ಸ್ವಲ್ಪ ನುಣ್ಣಗೆ ಆಯಿತು. ಇನ್ನು Yerappa ಮಾಡುವ. Yerappa ಮಾಡಲಿಕ್ಕೆ ಇನ್ನು ಸ್ವಲ್ಪ ಕೆಲಸ ಉಂಟು. ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಕೂಡ ಸ್ವಲ್ಪ ಕಡಿಯುವ. ತೆಂಗಿನ ತುರಿಯನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿದ್ದೇವೆ, ಇನ್ನು ಸ್ವಲ್ಪ ಕಡಿಬೇಕು. ಸ್ವಲ್ಪ ನೀರೆಲ್ಲ ಹಾಕಿದ್ದೇವೆ, ಎಷ್ಟು ಬೇಕು ಅಷ್ಟು ಇದನ್ನೆಲ್ಲ ನೋಡಿಕೊಂಡು. ಇನ್ನು ಅದಕ್ಕೆ ಸ್ವಲ್ಪ ಏಲಕ್ಕಿ ಕೂಡ ಹಾಕುವ. ಒಂದು ರೌಂಡ್ ಆಯಿತು, ಇನ್ನೊಂದು ರೌಂಡಿಗೆ ಸ್ವಲ್ಪ ಏಲಕ್ಕಿ ಹಾಕುವ. ಮತ್ತು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕುವ. ಈಗ ಬೆಲ್ಲ ಹಾಕಿ ಕಡಿಯುವಾಗ ಒಂದು ಕಲರ್ ನೋಡಿ ಅಂತ ಸ್ವಲ್ಪ ಚೇಂಜ್ ಆಗ್ತದೆ ಇದರಲ್ಲಿ. ಅಲ್ಲಿಗೆ ಇದರಲ್ಲಿ ತೆಂಗಿನ ತುರಿಯೂ ಆಯಿತು, ಏಲಕ್ಕಿಯೂ ಆಯಿತು, ಬೆಲ್ಲನೂ ಆಯಿತು, ಅಕ್ಕಿಯೂ ಆಯಿತು, ರೆಡಿ ಆಯಿತು. ಸೌಟು ಹಾಕಿ ಎಲ್ಲ ಚೆಂದ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಬೇಕಾದರೆ ಅಡುಗೆ ಸೋಡಾವನ್ನು ಕೂಡ ಉಪಯೋಗಿಸ್ಬೋದು, ಒಂದು ಚಿಟಿಕೆಯಷ್ಟು.
ಒಂದು ಚಿಟಿಕೆ.
ಗ್ಯಾಸ್ಟ್ರಿಕ್ ಎಲ್ಲ ಇದ್ದರೆ ಸ್ವಲ್ಪ ಕಷ್ಟ ಆದೀತು, ನಾವು ಅಡುಗೆ ಸೋಡಾವನ್ನು ಉಪಯೋಗಿಸುವುದಿಲ್ಲ. ನಿಮಗೆ ರುಚಿ ಸ್ವಲ್ಪ ಬರಬೇಕು, ಇನ್ನು ಸ್ವಲ್ಪ ಸ್ಮೂತಾಗಿ ಬರಬೇಕು ಅಂತ ಹೇಳಿದರೆ ಸ್ವಲ್ಪ ಅಡುಗೆ ಸೋಡಾವನ್ನು ಮಿಕ್ಸ್ ಮಾಡಿಕೊಳ್ಬೋದು.
ಅರ್ಧ ಲೀಟ್ರ್ ಪರಿಶುದ್ಧವಾದಂತಹ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ಳುವ. ಬಿಸಿ ಆಗಿದೆ ಈಗ, ಸ್ವಲ್ಪ ಅದರಲ್ಲಿ ಸೌಂಡೆಲ್ಲ ಬರ್ತಾ ಉಂಟು. ಇನ್ನು ನೆಕ್ಸ್ಟ್ ಪ್ರೋಸೆಸ್ ನೋಡುವ ಹೇಗೆ ಅಂತ. ಎಣ್ಣೆಗೆ ನಾವು ರೆಡಿ ಮಾಡಿಟ್ಟಂತಹ ಬಂದವನ್ನು ಹಾಕ್ತಾ ಇದ್ದೇವೆ. ಒಂದೊಂದೇ ಸೌಟು ನಾವು ಈ ಎಣ್ಣೆಗೆ ಹಾಕಬೇಕು. ಗುಳ್ಳೆ ಗುಳ್ಳೆ ಬರ್ತಾ ಉಂಟಲ್ವಾ, ನೋಡುವ ನೆಕ್ಸ್ಟ್ ಪ್ರೊಸೆಸ್ ಯಾವ ಥರ ಅಂತ. ಒಂದು ಬಾಣಲೆ ಥರದ ಒಂದು ಪಾತ್ರಕ್ಕೆ ಪೇಪರ್ ಹಾಕಿ ಇಲ್ಲಿ ಇಟ್ಟುಕೊಳ್ಳುವ. ಕರುಕುರು ಕರುಕುರು ಆಗಿರ್ತದೆ, ಒಳ್ಳೇದಿರ್ತದೆ ಒಳಗಡೆ. ಈ ತಿಂಡಿಯನ್ನು ಸರ್ವಸಾಮಾನ್ಯವಾಗಿ ಎಲ್ಲರೂ ಮಾಡಿರ್ತಾರೆ, ತಿಂದಿರ್ತಾರೆ, ಅದರ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತದೆ. ಹೊಸತಾಗಿ ಯಾರಾದರೂ ಐಡಿಯಾ ಇಲ್ಲ, ಅದರ ಬಗ್ಗೆ ಗೊತ್ತಿಲ್ಲ, ಏನಾದರೂ ಒಂದು ಸ್ಪೆಷಲ್ ಆಗಿರುವಂಥ ಮಾಹಿತಿ ಬೇಕು ಅಂತ ಹೇಳಿದರೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿರ್ಬೋದು. ಹಾಗೆಯೇ Yerappa ತಿಂದವರು, ತಿನ್ನದೇ ಇರುವವರು ಇನ್ನೊಂದು ಸಲ ಏರಪ್ಪವನ್ನು ಮಾಡಿ ಸ್ನೇಹಿತರೆ. ಅದರೊಂದು ರುಚಿ ಭಾರಿ ಖುಷಿ ಆಗ್ತದೆ ಆಯಿತಾ. ಅದನ್ನು ನೋಡುವಾಗಲೇ ಆಹಾ ಘಮ ಘಮ ಆಗ್ತದೆ. ಅಂತಹ ಆದಷ್ಟು ಶುದ್ಧ ಎಣ್ಣೆಯಲ್ಲಿ ನಾವು ಮಾಡಿದರೆ ಅದರ ಒಂದು ಪರಿಮಳವೇ ಬೇರೆ, ಅದರ ಒಂದು ಟೇಸ್ಟೇ ಬೇರೆ. ಎಣ್ಣೆ ಜಾಸ್ತಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಲಿಮಿಟೆಡ್ ಆಗಿ ನಾವು ತಗೊಳ್ತಾ ಇದ್ದರೆ ಒಳ್ಳೆಯದೇ. ಡೈಲಿ ಎಣ್ಣೆ ಪದಾರ್ಥಗಳನ್ನು ಸಿಕ್ಕಾಪಟ್ಟೆ ತಿಂದರೆ ಮಾತ್ರ ಅದು ಆರೋಗ್ಯಕ್ಕೆ ಹಾನಿಕಾರಕ. ಏರಪ್ಪವನ್ನು ನೀವು ಕೂಡ ಟ್ರೈ ಮಾಡಿ, ಆನಂತರ ಕಮೆಂಟ್ ಮೂಲಕ ತಿಳಿಸಬೇಕು ಸ್ನೇಹಿತರೆ, ಆಯಿತಾ, ಹೇಗೆ ಆಗ್ತದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ ಸ್ನೇಹಿತರೆ, ಒಂದು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.